ನಮಸ್ತೆ friends, welcome back to my channel. 11ನೇ ಕಂತಿನ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ, ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಆಮೇಲೆ ಸಾಕಷ್ಟು ವಿಚಾರಗಳ ಬಗ್ಗೆ ಡೌಟ್ಗಳಿದ್ದಾವೆ, ಇನ್ಫಾರ್ಮೇಷನ್ ಕೊಡಬೇಕು. ಹಾಗಾಗಿ ಬಹಳ ಬಹಳ ಮುಖ್ಯವಾದ ವಿಡಿಯೋ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತು ಬಿಡುಗಡೆ ಆಗಿದೆ. 80% ಜನರಿಗೆ ಬಿಡುಗಡೆ ಆಗಿದೆ. ಇನ್ನೂ ಕೂಡ 20 ಲಕ್ಷ ಜನರಿಗೆ ಬಿಡುಗಡೆ ಆಗಿಲ್ಲ. 20% ಜನರಿಗೆ, 20% ಅಂದರೂ ಕೂಡ 1 ಕೋಟಿ 18 ಲಕ್ಷ ಫಲಾನುಭವಿಗಳಲ್ಲಿ 20% ಅಂದರೂ ಕೂಡ ಒಂದು 20-25 ಲಕ್ಷ ಜನರಿಗೆ ಇನ್ನೂ ಕೂಡ gruhalakshmi ಯೋಜನೆಯ 10ನೇ ಕಂತು ಬಿಡುಗಡೆ ಆಗಿಲ್ಲ. ನಿಧಾನವಾಗಿ ಆಗ್ತಾ ಇದೆ. ಈಗಿನ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಈಗೇನು 3ನೇ ತಾರೀಕು ಬಿಡುಗಡೆಯಾಗಿ 3ರಿಂದ 7, 8ರವರೆಗೆ ಏನು ಫಾಸ್ಟ್ ಬಿಡುಗಡೆ ಆಯ್ತಲ್ಲ, ಅಷ್ಟು ಫಾಸ್ಟಾಗಿ ಬಿಡುಗಡೆ ಆಗ್ತಿಲ್ಲ. ಯಾಕೆಂದರೆ ಕಮೆಂಟ್ಗಳನ್ನು ನೋಡಿ ಗಮನಿಸಿದಾಗ ಇನ್ನೂ ಕೂಡ ನಿನ್ನೆ ಲೈವ್ ಮಾಡಿದಾಗಲೂ ಕೂಡ ಸಾಕಷ್ಟು ಜನ ಬಂದಿಲ್ಲ ಸರ್, ನಮಗೆ ಬಂದಿಲ್ಲ 10ನೇ ಕಂತು ಅಂತ ಕೂಡ ತಿಳಿಸಿದ್ದಾರೆ. ಇದೇ ರಿಯಾಲಿಟಿ, ಇದೇ ಸತ್ಯ, ಓಕೆನಾ? ಆಮೇಲೆ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ 11ನೇ ಕಂತು ಪಿಂಕ್ ಕಾರ್ಡ್ ಕಡ್ಡಾಯವಾಗಿ ಕೊಡಲೇಬೇಕು ಅಂತೇಳಿ, ಪಿಂಕ್ ಕಾರ್ಡ್ ನೀವು ತೊಗೊಳ್ಲೇಬೇಕು ಅಂತೇಳಿ ಸಾಕಷ್ಟು ಜನ ವಿಡಿಯೋ ಮಾಡ್ತಾಯಿದ್ದಾರೆ. ಸದ್ಯಕ್ಕೆ ಸರ್ಕಾರದಿಂದ ಪಿಂಕ್ ಕಾರ್ಡ್ ಅಥವಾ ಸ್ಮಾರ್ಟ್ ಕಾರ್ಡ್ ಅಂತ ನೀವೇನು ಗೃಹಲಕ್ಷ್ಮಿಯರಿಗೆ ಕಡ್ಡಾಯವಾಗಿ ತೊಗೊಳ್ಳೇಬೇಕು ಅಂತ ಏನು ಅಪ್ಡೇಟ್ ಇದೆ, ಅದು ಖಂಡಿತವಾಗ್ಲೂ ಕೂಡ ಸದ್ಯಕ್ಕೆ ಯಾವುದೇ ರೀತಿ ವರಿ ಮಾಡಬೇಡಿ. ಸರ್ಕಾರದಿಂದ ಯಾವುದೇ ರೀತಿ ಅನೌನ್ಸ್ಮೆಂಟ್ ಆಗಿಲ್ಲ, ಓಕೆನಾ? ಆಮೇಲೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಬಹಳ ಬಹಳ ಮುಖ್ಯವಾಗಿದ್ದು ಆಧಾರ್ ಅಪ್ಡೇಟು ಜೂನ್ 14ನೇ ತಾರೀಕು ಆಧಾರ್ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಇದು ಕೊನೆಯ ಅವಕಾಶ. ಯಾಕೆಂದರೆ ಸಾಕಷ್ಟು ಬಾರಿ ಎಕ್ಸ್ಟೆಂಡ್ ಮಾಡ್ಕೊತ ಬಂದಿದ್ದಾರೆ. ಉಚಿತವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, ಏನಪ್ಪ ಅಂದರೆ ನಾವು ಈಗ ಆಧಾರ್ ಕಾರ್ಡನ್ನು ಮೊಬೈಲ್ನಲ್ಲೇ ಅಪ್ಡೇಟ್ ಮಾಡ್ಕೊಂಡಿದ್ವಿ. ಬಟ್ ಆದರೆ ಇವಾಗ ಮೊಬೈಲ್ನಲ್ಲಿ ಕೆಲವರು ತೀರೋದರ್ದು ಈಗ ಮಕ್ಕಳ ಮೊಬೈಲ್ ನಂಬರ್ ಕೊಟ್ಟು OTP ತೊಗೊಂಡು ಅಪ್ಡೇಟ್ ಮಾಡ್ಕೊತಿದ್ದಾರೆ ಅಂಥೇಳಿ ಈಗೇನು ಮಾಡಿದ್ದಾರೆ ಅಂದರೆ, ಆಧಾರ್ ಅಪ್ಡೇಟನ್ನು ನೀವು ಬಯೋಮೆಟ್ರಿಕ್ ಮೂಲಕನೇ ಮಾಡ್ಕೋಬೇಕು, ಬಯೋಮೆಟ್ರಿಕ್ ಮೂಲಕನೇ ಮಾಡ್ಕೋಬೇಕು ಅಂಥೇಳಿ ನಮ್ಮ ಒಂದು ಗ್ರಾಮವನ್ನಲ್ಲಿ ಹೇಳಿದರು. ಹಾಗಾಗಿ ನಾನು ಮತ್ತೆ ಎಲ್ಲ ಆಧಾರ್ ಕಾರ್ಡ್ ಇರೋರ್ದೆಲ್ಲ ಆಧಾರ್ ಕಾರ್ಡನ್ನು ಬಯೋಮೆಟ್ರಿಕ್ ಮುಖಾಂತರನೇ ಅಪ್ಡೇಟ್ ಮಾಡಿಸಿದ್ದೀನಿ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂದರೆ, ನೀವು ಆಧಾರ್ ಕಾರ್ಡ್ ಮೊಬೈಲ್ನಲ್ಲೇ ಅಥವಾ ಕಂಪ್ಯೂಟ್ರಲ್ಲೇ ಅಪ್ಡೇಟ್ ಮಾಡ್ಕೊಂಡಿದ್ರೂ ಕೂಡ ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು, ಬೆಂಗಳೂರನ್ನು ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಒಂದ್ಸರಿ ವಿಚಾರ ಮಾಡಿ ಯಾವುದಕ್ಕೂ, ಓಕೆನಾ? ಆಮೇಲೆ 11ನೇ ಕಂತು ಬಗ್ಗೆ ನಿಮಗೆ ಅಪ್ಡೇಟ್ ಕೊಡಲೇಬೇಕು. 11ನೇ ಕಂತಿನ ಜೊತೆಯಲ್ಲಿ ನಿಮಗೆ ಹೇಳಬೇಕು ಅಂದರೆ, ಈಗೆಲ್ಲರೂ ಕೂಡ ಮೇ ಸೆಕೆಂಡ್ ವೀಕಲ್ಲಿ ಬರುತ್ತೆ, ಮೇ ಥರ್ಡ್ ವೀಕಲ್ಲಿ ಬರುತ್ತೆ, ಮೇ ಫೋರ್ತ್ ವೀಕಲ್ಲಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಖಂಡಿತವಾಗ್ಲೂ ಆ ರೀತಿ ಆಗಲ್ಲ. ಯಾಕೆಂದರೆ ಆಲ್ರೆಡಿ ಚುನಾವಣೆ ಇರೋದ್ರಿಂದ ಒಂದು 2 ಕಂತು ಬೇಗನೆ ಹಾಕಿರೋದ್ರಿಂದ ಇನ್ನು 11ನೇ ಕಂತು ನಿಮಗೆ ಜೂನ್ ಫಸ್ಟ್ ವೀಕ್ ಅಥವಾ ಜೂನ್ ಸೆಕೆಂಡ್ ವೀಕ್ ಜಮಾ ಆಗುತ್ತೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, 10ನೇ ಕಂತು ಬರದೇ ಇರೋರು ಒಂದು 2.5-3% ಜನರಿಗೆ ಲಾಸ್ಟಿಗೆ, ಯಾಕಂದರೆ ಈಗ 20% ಇದ್ದಾರೆ, ಇನ್ನು ಮೇ 15 ಅಥವಾ ಮೇ 20ಕ್ಕೆ ಒಂದು 95% ಜನರಿಗೆ ಬಿಡುಗಡೆ ಆಗುತ್ತೆ. ಇನ್ನು ಉಳಿದಿರ್ತಕ್ಕಂಥ 5% ಜನರಿಗೆ 11ನೇ ಕಂತಿನ ಬರಲಿಲ್ಲ ಅಂದರೆ, ಅವ್ರಿಗೆ 10ನೇ ಕಂತು ಇನ್ನೂ ಬರಲಿಲ್ಲ, 11ನೇ ಕಂತು ಬಿಡುಗಡೆ ಆಗುವ ಸಂದರ್ಭದಲ್ಲಿ ನಿಮಗೆ 10ನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬೋದು.
ಅನ್ನಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಹಣ ಕೂಡ ನಿಮಗೆ ಮೇ ಎಂಡಲ್ಲಿ ಅಥವಾ ಜೂನ್ ಫಸ್ಟ್ ವೀಕಲ್ಲೇ ಬರೋದು. ಬೇಕಾದರೆ ನೋಡಿ, ಇನ್ಮೇಲೆ ಸ್ವಲ್ಪ ಹಣ ಬರೋದು ಲೇಟ್ ಆಗ್ಬೋದು. ಯಾಕೆಂದರೆ ಈಗ ಆಲ್ರೆಡಿ ಮೇ ತಿಂಗಳ ಹಣ ಜೂನಲ್ಲಿ ಕೊಡಬೇಕಾಗಿರೋದನ್ನ ಮೇ ತಿಂಗಳಲ್ಲೇ ಕೊಟ್ಟಿದ್ದಾರೆ. ಏಪ್ರಿಲ್ ತಿಂಗಳಿಂದ ಏಪ್ರಿಲ್ ತಿಂಗಳಲ್ಲೇ ಕೊಟ್ಟಿರೋದ್ರಿಂದ ಸ್ವಲ್ಪ ಬಡ್ಜೆಟ್ ಮೇಂಟೈನ್ ಮಾಡಬೇಕಾಗತ್ತೆ. ಹಾಗಾಗಿ ಇದೇ ರೀತಿ ಆಗ್ಬೋದು ಖಂಡಿತವಾಗ್ಲೂ ಕೂಡ. ಮತ್ತಿನ್ನು ಇದು ಇವತ್ತಿನ ಈ ಕ್ಷಣದ ಉಪಯುಕ್ತ ಮಾಹಿತಿಗಾಗಿ ನಿಮ್ಗೆ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡಿ. Thank you so much for watching.